ಹಲೋ ಅದೇ ಅದೇ ನಿಮ್ದೇನು ಆಡಿಯೋ ಒಂದು ವೈರಲ್ ಆಗ್ತಾ ಇಲ್ಲ ಸರ್ ಅದೆಲ್ಲ ತಿಳಿಸಿ ನನ್ನ ಮಗ ಏನೇನೋ ಮಾಡಿಬಿಟ್ಟಿದ್ದಾನೆ ಅದ್ರ ಇವಾಗ ಪವರ್ ಟಿವಿ ಕೂತ್ಕೊಂಡು ಹೇಳ್ತೇನೆ ನಾನೀಗ ಪವರ್ ಟಿವಿ ಅದು ನಿಮ್ಗೆ ಮಾರ್ಕೊಂಡಿರೋ ಟಿವಿ ಬೇರೆ ಟಿವಿ ಗೊತ್ತಿಲ್ಲ ಒಂದ್ ಮಾತನಾ ಒಂದ್ ಮಾತು ನಿಮ್ಮನ್ನ ಎಂಪಿ ಮಾಡಿದ್ದೇವೆ ಇಲ್ಲಿಗೆ ಮಂಡ್ಯಾಗೆ

ದೇವೇಗೌಡರು ತಾವು ಅಷ್ಟೇ ಜನ ದೇವರನ್ನ ಹೋಗಿ ಹೇಳ್ಲಿಲ್ಲ ಬಿಡು ಸುಮ್ನೆ ನಿಮ್ಮ ತಾಯಿ ಅಣ್ಣ ನಿಲ್ವನ ಕೇಳೆಯಲ್ಲಿ ನಾನು ಹೇಳಿದ್ ಕೇಳಕ ದೇವರನ್ನ ಹೇಳ್ತೀನಿ ಅಲ್ಲ ಗೌರವ ಕೊಡ್ತಾ ಇದೀನಿ ನಾನು ಆಗಿದ್ರೆ ಫೋನ್ ಕಟ್ ಮಾಡ್ತಿದ್ದೆ ಕಾರ್ತಿಕ್ ಅಂತಲೇ ಮಾತಾಡ್ತಾ ಇದೀನಿ ಕೇಳ್ಕೊ ಆ ಸೂರೇ ಮಗನ್ ಕೇಳಿ ಮಾತಾಡುವಾಗ ಅವನು ನನ್ನನ್ನ ಏನೇನೋ ಬಾಯಿ ಬಿಚ್ಚಟ ಆವೆಲ್ಲ ಅವನು ನನ್ನ ಮಗ ನಮಗೆ ರೆಕಾರ್ಡ್ ಮಾಡಿಲ್ಲ ನೀವು ನೀವು ಬಿಡ್ರ ನಾವೆಲ್ಲ ನಾವು ಹಂಗೆಲ್ಲ ಮಾಡಿಲ್ವಲ್ಲ ಈಗ ಒಂದು ತಿಳ್ಕೊ ಕಾರ್ದಿಕ್ ಕೇಳಿಲ್ರಿ ಅವ್ನ ಭೇಟಿ ಮಾಡಿರೋದೇ ನಾನು ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕಿನ ಮುಂಚೆ ಎಲ್ಲ ಪೆನ್ ಡ್ರೈವ್ ಎಲ್ಲ ಹಂಚಾಗಿರ್ಲಿಲ್ಲ ನೀವು ಜೆಡಿಎಸ್ ವಿರುದ್ಧ ಮಾತಾಡಿ ನಿಮ್ ಮೇಲೆ ಒಂದ್ ಗೌರವ ಇತ್ತು ದೇವೇಗೌಡರು ಸಾವು ದೇವ್ರ ಒಳ್ಳೇದ್ ಮಾಡಿದೀನಿ ಸತ್ಯರೆಲ್ಲ ಸೂಸೈಡ್ ಮಾಡ್ಕೊಳ್ಲಿ ನೀವು ಸೂಸೈಡ್ ಇದ್ದೀನಿ ನೀವು ಕರ್ತಿ ಕೇಳಿಕೊ ಇಲ್ಲಿ ನಾನು ದೇವೇಗೌಡ್ರನ್ನ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ತತ್ತಾರೆ ಇವ್ರಲ್ಲವ ಮಾಡ್ಬಿಟ್ರು ಇವ್ರಲ್ಲ ಇಂತ ಅದನ್ನೇ ಈಗ ನಾನು ಸ್ಪಷ್ಟೀಕರಣ ಕೊಟ್ಟೆ ಅದನ್ನೇ ಸ್ಪಷ್ಟೀಕರಣ ಕೊಟ್ಟೆ ನನ್ನ ಮಕ್ಳಿಗೆ ಮಾಡ್ಯಾವ್ ನೀವು ನನ್ನ ಮಗ ಇವನು ಇನ್ನು ಏನೇನು ಮಾಡ್ಕೊಂಡು ಬಿಡ್ತಾವ್ರೆ ಮಾಡ್ಕೊಂಡು ನಿಮ್ಗೆ ಖುಷಿ ಕಾರ್ತಿಕ್ ಒಂದು ನಿಮಿಷ ಕೇಳ್ಕೊ ಇಲ್ಲಿ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ನಾನು ಗೌರವ ಕೊಟ್ಟು ನಿನ್ಗೆ ಮಾತಾಡ್ತಾ ಇದ್ದೀನಿ ನಾನು ನಿಮಗೆ ಹೇಳಿದ್ಮೇಲೆ ಮುಗಿತಲ್ವಾ ಅಲ್ಲ ವಿಶ್ವಾಸ ಇದ್ದಿದ್ದಕ್ಕೆ ನಾನು ಗೌರವ ಕೊಡ್ತಿದ್ದೀನಿ ಅದೇ ಪ್ಲೇಸ್ ಅಲ್ಲಿ ಬೇರೆವನು ಬೇರೆ ಡಿ ಕೆ ಶಿವಕುಮಾರ್ ಆಗಿದ್ದು ನಾನು ಬೈಕ್ ಬಂದಂಗೆ ಬೈದ್ ಬಿಟ್ಟ ನಿಮ್ಮ ಮೇಲೆ ವಿಶ್ವಾಸ ಇರೋದಕ್ಕೆ ನಾನು ಮಾತಾಡ್ತಾ ಇರೋದು ಗೌರವ ಕೊಟ್ಟು ನಾನು ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡೆ ಹೇಳ್ತಾ ಇದ್ದೀನಿ ನಾನು ದೇವರಾಣಿಗೂ ನಾನು ಆ ಮನಸ್ಸಿನಲ್ಲಿ ಹೇಳಿಲ್ಲ ಅವನು ನನ್ನ ಮಗ ಬೆಳಿಗ್ಗೆ ಅಣ್ಣ ನಾಳೆ ಬೆಳಿಗ್ಗೆ ಮೀಡಿಯಾ ಮುಂದೆ ಹೋಗಿ ಕ್ಷಮೆ ಕೇಳ್ರಿ ನಾನು ಕೇಳಿ ಆಯ್ತು ಅವನ ಅವನು ಪವರ್ ಟಿವಿ ಅವ್ನ ಯಾವ ಟಿವಿ ಮುಂದಕ್ಕೂ ಇನ್ನು ಹೋಗಲ್ಲ ಕ್ಲೋಸ್ ಇನ್ ಅದ್ನೈದ್ ದಿವಸ ನಾನು ಯಾವ್ ಟಿವಿ ವರ್ಗು ಸಿಕ್ಕಲ್ಲ ನಾಳೆಯಿಂದ ಅಲ್ಲ ನೀನ್ ಅಂದಿದೀಯ ಅಂತ ಪಬ್ಲಿಕ್ ಆಗಿ ನೀನು ಒಪ್ಕೊಂತ ಇದೀಯಾ ಅಂದಿಲ್ಲ ನೀಡಿ ನಾನು ಮಾತಾಡಿದ್ದೀನಿ ಆಯ್ತು ನಾನು ಹೇಳ್ತಾ ನಾನಿವತ್ ಏನ್ ಹೇಳಿದೀನೋ ಅದನ್ನ ಹೇಳಿದೀನಿ ನಾನು ಹೇಳಿರೋದಕ್ಕೆ ನಾನ್ ಕ್ಲಿಯರ್ ಮಾಡಿದ್ದೀನಿ ನಾನು ಆತರ ಹೇಳಿಲ್ಲ ನಾನು ಕರೆಕ್ಟಾಗಿ ಹೇಳಣ್ಣ ಪವರ್ ಟಿವಿ ಡಿ ಕೆ ಶಿವಕುಮಾರ್ ಮಾರ್ಕೊಂಡಿದ್ದಾನೆ ಇಲ್ವಾ ನನಗದು ಗೊತ್ತಿಲ್ಲ ಗೊತ್ತಿಲ್ಲ ಅಲ್ಲ ಗೊತ್ತಿಲ್ಲ ಯಾರ್ಯಾರು ಯಾರ್ಯಾರು ಮಾರ್ಕೊಂಡವ್ರೆ ಗೊತ್ತಿಲ್ಲ ಅವೆಲ್ಲ ಅಲ್ಪೋಸ್ಕರಲ್ಲ ಯಾವ್ದು ಮಾತಾಡಲ್ಲ ನೀನು ರೆಕಾರ್ಡ್ ಮಾಡ್ಕೊಂಡು ಡಿ ಕೆ ಮಾಡ್ಕೊಂಡ್ರೆ ಮಾಡ್ಕೋ ಅಲ್ಲ ರೆಕಾರ್ಡ್ ಮಾಡ್ಕೊಳ್ಳುದು ಅದೆಲ್ಲ ಆತ್ಮಸಾಕ್ಷಿ ಆತ್ಮ ಸಾಕ್ಷಿ ಅನ್ನೋದಿರ್ಬೇಕು ಆಯ್ತು